ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಶುರು ಮಾಡಕಂತೀನಿ. ಸಂತಂಗಿ ರಂಗೋಲಿ ಹಾಕಿ ಹೊಲಕ್ಕೆ ಹೋಗ್ಯಾವ ನೋಡ್ರಿ ಎಲ್ಲರೂ. ಈಗ ಜಸ್ಟು ಎದ್ಕೊಂತೇವಿ. ಚಿನ್ನೂ ಈಗ ಜಸ್ಟ್ ಎದ್ದ.
ಇಲ್ಲಿ ಬದ್ರಿದ್ರ ಮ್ಯಾಗ ಆಟದ ನೋಡ್ತಾಳ ಅವ್ರ ಅಪ್ಪನ.
ನೋಡಕತ್ತಾವ ನೋಡಿ ಈಗ.
ಹ್ಮ್.
ಈಗ ನಮ್ಮ ಮಾರ್ನಿಂಗ್ ರುಟೀನ್ ಚಲೋ ಆತು ನೋಡ್ರಿ. ತಂಗಿ ಈಗ ರೊಟ್ಟಿ ಮಾಡಕಂತೇಳಿ ಕಟ್ಟಿಗೆ ಲಡ್ಡು ಅವನ್ನೆಲ್ಲ ತಗೊಂಬಂದು ಇಟ್ಕೊಳಕಂತಾಳ. ಸೊ ನಾನು ಈಗ ಅವಾಗ ಅಳ್ವಿ ಮಾಡಿಕೊಟ್ರಾಯ್ತು ಅಂತೇಳಿ. ಸೊ ಅಳ್ವಿ ನೆನ್ನೆನ ನೆನೆಸಿಟ್ಟಿದ್ವಿ. ಸ್ವಲ್ಪ ಸ್ವಲ್ಪ ನೆನೆಸ್ಬೇಕು ಅವನ್ನ. ಇಮಿಡಿಯೇಟಾಗಿ ಆಗಿಂದಾಗ ಮಾಡೋಕೆ ಬರೋಂಗಿಲ್ಲ, ನೆನೆಸಿಟ್ಟು ಮಾಡಿದ್ರೆ ಚಲೋ ಆಗ್ತವೆ. ಸೊ ನೋಡ್ರಿ, ನೋಡ್ತಾ ಇರ್ಬೋದು. ಸೊ ನೆನೆಸೈತಿ. ಇವನೀಗ ಒಂದು ಗುಂಡ್ಗಿಗೆ ಹಾಕ್ಕೊಳಕತ್ತೀನಿ. ಒಂದು ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಕುದ್ದಿಂದ ಆನಂತರ ಸ್ವಲ್ಪ ಬೆಲ್ಲ ಹಾಕಿದ್ರೆ ಚೆನ್ನಾಗಿರ್ತೈತೆ. ಮೊದಲು ಹಾಕಬಾರ್ದು, ಅದು ದೇವ್ರಿಗೆ ಎಡೆ ಹಿಡ್ದಿದ್ದು ಬೆಲ್ಲ ಅತ್ತಾಗಿತ್ತ ಚೆಲ್ಲಿ ಹೋಗುತ್ತೆ ಅಂತಂದು ಒಂದು ಸ್ವಲ್ಪ ಹಾಕೈತೆ ಅಷ್ಟೆ. ಸೊ ಇದನ್ನೀಗ ಕುದಿಯೋಕಿಟ್ಟಿನಿ. ಚೆನ್ನಾಗಿ ಪಳ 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 ಅಂತೇಳಿ ಕುದಿಬೇಕು. ಸ್ವಲ್ಪ ನೀರು ಒಂದು ಎರಡು ಮೂರು ಬಟ್ಲು ಹಾಕಿ ನೋಡ್ರಿ. ಚೆನ್ನಾಗಿ ಕುದ್ದ ನಂತರ ಅದು ಸ್ವಲ್ಪ ತುಪ್ಪ ಮತ್ತು ಹಾಲು ಹಾಕ್ಕೊಂಡು ಕುಡಿಬೋದು. Operation ಆಗಿರೋದ್ರಿಂದ ಹಾಲು ಹಾಕಂಗಿಲ್ಲ. ಈಟ್ ಪಲ್ಯ ಸಾಲೋದಿಲ್ಲ ಅಲ್ಲೇ, ಮತ್ತೇನು ಮಾಡೋದು? ಈಟ್ ಪಲ್ಯ ಸಾಲಲ್ಲ, ಬೇಳೆ ಹಾಕಿ ಮಾಡ್ಬೇಕು ನೋಡು. ಇವು ಯಾವ ಬೇಳೆ ಅದಾವ? ತೊಗರಿ ಬೇಳೆ ಬಿಟ್ಟು ಮತ್ತೆ ಹ್ಞೂ
ಕೇಳವು ನಂಗೇನು ಗೊತ್ತಾ?
ಬೇ ಯಾವ ತೊಗರಿ ಬೇಳೆ ಬಿಟ್ಟು ಮತ್ತೆ ಯಾವ ಬೇಳೆ ಅದಾವು?
ಬೇಕು ಈಗ ಯಾವ ಯಾವ ಬೇಕು ಹೇಳು.
ಮತ್ತು ಇದು ಕ್ಯಾಬೇಜ್ ಪಲ್ಯ ಸಾಲೋದಿಲ್ಲ, ಅದ್ರಾಗ ಸ್ವಲ್ಪ ಬೇಳೆ ಹಾಕಿ ಮಾಡಿದ್ರೆ ಈಡಾಗುತ್ತೆ.
ಅವನ್ ಅವ ಬ್ಯಾಳೆ, ತೊಗರಿ ಬೇಳೆನ.
ಹೆಸರು ಬೇಳೆ, ಚೆನ್ನಾಗಿ ಬೇಳೆ ತರ್ಸ್ಕೋಬೇಕಿಲ್ಲ, ಮತ್ತೆ ಇಡ್ಬೇಕಿಲ್ಲ.
ಯವ್ವ ನಡಿ.
ಮತ್ತು ತೊಗರಿ ಬೇಳೆ ತಿಂದ್ರೆ ಪಿತ್ತ ಆಕೈತೆ ಅಂತಾರ.
ಈಗ ಇದು ಬೇಳೆ, ಆ ತೊಗರಿ ಬೇಳೆ ಅದಿಟ್ಟು ಕ್ಯಾಬೇಜ ಮಾಡು. ಸೇವು ಅಲಸಂದಿ ಕಾಳು ಅದಾವಲ್ಲ, ಅದ್ರಾಗ ಹಾಕಿ ಮಾಡಿಬಿಡು ಇದನ್ನ.
ಹ್ಞೂ ಹ್ಞೂ ಚಾಪಿ ಮಾಡಿದ್ದು ಒಟ್ಟು ಕಸ ಗುಡ್ಸಿದ ಮನಿ ಮಾಡ್ಸ ಪಲ್ಯ ಮಾಡ್ತೀನಿ ಚಿನ್ನಿ. ಆ ಚಿನ್ನಿ, ಯೋ ಯೋ ಯೋ
ನನ್ನ ನಿನ್ನೆ
ಮೂರು ಸರಿಗೆ ಹಾಕ್ಬಿಡು ಸಾಕು, ಮೂರು ನಾಲ್ಕು ಸರಿಗೆ.
ತಗೋ ಸಾಕು. ಜಗ್ಗರೆ ಖರಾಬ್ ಹಾಕು.
ಏನ್ ತಗೊಂತಾಳ ನೋಡ ಅರ್ವಿನ, ಏನ್ ತಗೊಂಡಾಳ ಅನ್ನೋದು ನನಗೆ ಹೇಳ. ತಂಗಿ ಇದನ್ ತಗೊಂಡಾಳ ಈಗ ಅಂತ ಹೇಳಿ ಏನ? ಹ್ಮ್ ನೋಡಿರ್ಬೇಕು ತಂಗಿ ಅಲ್ಲಿ ಏನ್ ತಗೊಳಕತ್ತಾಳ, ಏನ್ ಬಾಯಿ ಇಟ್ಕೊಳಕತ್ತಾಳ ಅಂತಂದ. ಇದು ನಿನ್ನ ಹೆಸರು ಕಾಯಿ ಬಿಡಿಸ್ಯಾರಲ್ಲ, ಆ ಕಾಯಿ ಚಿಪ್ಪಿ. ಏನು ಇಟ್ಕೋಬೇಡಿ ಅವ, ತಿನ್ನು ತಿನ್ನದು ಅದು, ತಿನ್ನದು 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 ತಿನ್ನದನ. ಅರವಿಂದ್
ಅದು ಉಪ್ಪಿನ ಡಬ್ಬಿ ಕೊಡು ಸಣ್ಣದು.
ಫುಲ್ ಆಕೆನ ನೋಡ್ತಿರ್ಬೇಕು ನೀನು, ಎಲ್ಲಿ ನೋಡ್ಬಾರ್ದ.
ಅವ್ರಿಗೆ ಏನ ಮಾಡ್ತೇವದು?
ಅವಾಗ ಈಗ ಯಾಳ್ವಿ ಕುಡಿತಾಳ, ಕುಡಿದೇನು ಕೇಳ್ತೀನಿ ಏನು ಮಾಡ್ಲಿ ನಾಷ್ಟಾ ಅಂತೇಳಿ. ಸಜ್ಕನ ಬೆಳಗ್ಗೆ ಸಜ್ಕನ ಕೊಡಬೇಕು, ಮಧ್ಯಾಹ್ನ ಬೇರೆ ಏನಾದ್ರು ಹಿಂಗೆ ಕೊಟ್ರೆ ನಡಿತೈತಿ. ಬೆಳಗ್ಗೆ ಬೆಳಗ್ಗೆ ಸಜ್ಜಕ ಕುಡಿಬೇಕು. ಅತ್ತಾಗಿತ್ತಾಗ ಅಡ್ಡಾಡ್ತಾಳ. ಹೂವ ಇಳಿಗೈತಿ ಗುಂಡವ ಇದು. ಹ್ಮ್ ಇದು ಇದು ಇಲ್ಲಿ ತಗೋ, ಇದು ಇಲ್ಲಿ ತಗೋ, ಹ್ಮ್ ತಗೋ.
ಏನದು?
ಹ್ಮ್ ಹೊಸ ಹೊಸ ಬೇಕಾಕಿಗೆ ಹೊಲ್ಸಿನಿ, ಹೊಸ ಹೊಸ ಐಟಮ್ ಬೇಕಲ್ಲ ನಿನ್ಗೆ ಆಡಾಕ. ಚಿನ್ನಕ್ಕ ಫೋನ್ ಮಾಡ್ತೀರಿ, ಪಲ್ಯ ಮಾಡ್ತೀರಿ ಆಗುಂಡಿ ಹೊಲ್ಸ ಹೊಲ್ಸ ಇಟ್ಕೋಬಾರ್ದ ಬಾಯಾಗ.
ಎಸ್, ಈಗ ನೋಡ್ರಿ ಅಳವಿ ರೆಡಿ ಆಯಿತು. ಸೊ ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದಿಯೋ ಟೈಮ್ನಾಗ ಬೆಲ್ಲ ಹಾಕಿ ಮತ್ತು ತುಪ್ಪ ಹಾಕಿ ಈಗ ಹೋಗಿ ಬಟ್ಲಕ್ಕೆ ಹಾಕಿ ಕೊಡಾಕಂತೀನಿ. ಅಳವಿ ಅಂತಂದ್ರೆ ಏನಕ್ಕ ಅಂತೇಳಿ ನೀವು ಕೇಳ್ಬೋದು. ನಮ್ಮ ಕಡೆ ಇದಕ್ಕೆ ಅಳವಿ ಅಂತಾನೆ ಹೇಳ್ತೀವಿ. ಇದಕ್ಕೆ ಮತ್ತೊಂದು ಹೆಸರು ನನ್ಗೆ ಅಷ್ಟಾಗಿ ಗೊತ್ತಿಲ್ಲ. ನೋಡ್ತಿರೋಂಥ ವ್ಯೂವರ್ಸ್ಗೆ ನಿಮ್ಗೇನಾರ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಗೊತ್ತಿರ್ತೈತಿ. ಇದನ್ನ ಜಾಸ್ತಿ ಅಂತಂದ್ರೆ Operation ಆದ ವ್ಯಕ್ತಿಗೆ ಮತ್ತು ಬಾಣಂತಿಯರಿಗೆ ಕೊಡ್ತಾರೆ ನೋಡ್ರಿ. ಬೆಳಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಲೇ ಕೊಡ್ತಾರ. ಸೊ ಹೆಲ್ತ್ಗೆ ಭಾಳ ಒಳ್ಳೇದು ಅವರಿಗೆ ಅಂತಂದು. Operation ಆಗಿರ್ತೈತಲ್ಲ, ಸ್ಟಿಚಸ್ ಎಲ್ಲ ಬಿದ್ದಿರ್ತಾವು. ಸೊ ಆ ಸ್ಟಿಚಸ್ ಎಲ್ಲ ಜಲ್ದಿ ಗುಣ ಆಗಲಿ ಅಂಥೇಳಿ ಆ ರೀಸನ್ಗಿನ ಸಿಜ್ರಿನ್ ಆದವ್ರಿಗೆ ಮತ್ತು ಹಿಂಗೆ ಎನಿ Operation, ಯಾವುದೇ Operation ಆಗಿರ್ಬೋದು, ಸೊ ಆ ವ್ಯಕ್ತಿಗೆ ಕೊಡ್ತಾರ, ಬಾಣಂತಿಯರಿಗೆ ಕೊಡ್ತಾರ ಸ್ಪೆಷಲಿ.
ಏಮ್ಮ ನಿಂಗೆ ಚಾಯ್ ನೋಟು, ಆಯಮ್ಮ ಚಾಯ್ ನೋಟ್ ತಗೋ ಬಾ ಅನ್ವಿತ, ಚಾಯ್ ತಗೋ, ನೀನೊಂದಿಟ್ಟು ತಗೋ.
ತಿನ್ನು.
ಆತು, ರೊಟ್ಟಿ ಇಟ್ಟು ಒಂದು ರೊಟ್ಟಿ ತಿನ್ಲಕ್ಕಿ.
ಆಮ್ಲೆಟ್ ಮಾಡ್ಕೊಡ್ತೀನಿ.
ಸೊ ಎಲ್ಲರೂ ಈಗ ಚಹಾ ಬಿಸ್ಕಿಟ್ ತಿಂದ್ರಾತು ಅಂಥೇಳಿ ಚಹಾ ಮಾಡಿದ್ದೆ. ಅವಾಗ ಈಗ Operation ಆಗಿರೋದ್ರಿಂದ ಸೊ ಬಿಸ್ಕಿಟು ಬ್ರೆಡ್ಡು ಒಂದು ರಾಶಿ ಬಿದ್ದವು ಅಂತಂದು ಹೇಳ್ಬೋದು ಮನ್ಯಾಗ. ಸೊ ಅವನ್ನ ಮಾತಾಡ್ಸಕ ಅಂಥೇಳಿ ಬರ್ತಿರ್ತಾರ ಮನೆಗೆ. ಸೊ ಅವ್ರು ಎಲ್ಲರೂ ಬಿಸ್ಕಿಟು ಬ್ರೆಡ್ಡು ತೊಗೊಂಬರ್ತಾರ. ಬಟ್ ಏನಂದ್ರೆ ಅವನ್ನ ಅವ್ನು ತಿನ್ನಂಗಿಲ್ಲ. ಯಾಕಂತಂದ್ರೆ ಬಿಸ್ಕಿಟು ಬ್ರೆಡ್ಗೆ ಮೋಷನ್ ಕ್ಲಿಯರ್ ಆಗಂಗಿಲ್ಲ. Operation ಆದ್ರಂತೂ ಮೇನ್ ತಿನ್ನಕ್ಕೆ ಹೋಗ್ಬಾರ್ದು ಅವನ್ನ. ಸೊ ಮೋಷನ್ ಗಟ್ಟಿ ಆಗ್ತೈತಿ, ಕ್ಲಿಯರ್ ಆಗಂಗಿಲ್ಲ. ಸೊ ಹಾಗಾಗಿ ಅವ ತಿನ್ನಂಗಿಲ್ಲ. ಸೊ ನಮ್ಮ ಮಕ್ಳಿಗಂತೂ ಹಬ್ಬನ ನೋಡ್ರಿ, ಬಿಸ್ಕಿಟು ಬ್ರೆಡ್ ಇದ್ದು ಅಂತಂದ್ರೆ ಮುಗೀತು. ಚಹಾ ಬಿಸ್ಕಿಟು ಬ್ರೆಡ್ಡು ಸಿಕ್ಕಾಪಟ್ಟೆ ಫೇವ್ರೇಟು. ಸೊ ಚಹಾ ಮಾಡಿಕೊಟ್ಟೆ, ಎಲ್ಲರೂ ಚೆನ್ನಾಗಿ ಬ್ಯಾಟಿಂಗ್ ಮಾಡಾಕಂತಾರ. ಸೊ ನಾನು ಅಷ್ಟ ಬಿಸ್ಕಿಟು ಹಿಂಗೆ ಬ್ರೆಡ್ ಇದ್ದು ಇದ್ದು ಅಂದ್ರೆ ಅಷ್ಟ ನಾನು ಚಹಾ ಮಾಡಿರ್ತೀನಿ. ಸುಮ್ ಸುಮ್ಕ ಚಹಾ ಮಾಡ್ಕೊಂಡು ಹಿಂಗೆ ಕುಡಿಯಂಗಿಲ್ಲ. ಈಗ ನೋಡ್ರಿ ಕ್ಯಾಬೇಜ್ ಪಲ್ಯ ಮಾಡಕ್ಕಂತೀನಿ. ನಿನ್ನೆ ಅಲಸಂದಿಕಾಯಿ ತೊಗೊಂಬಂದಿದ್ರು. ಸೊ ಅವನ್ನು ಹಾಕಿ ಕ್ಯಾಬೇಜ್ ಪಲ್ಯ ಮಾಡಿದೆ.
ಈಗ ಬ್ಯಾಡ ರೀ.
ಬ್ಯಾಡನ ಈಗ ಅರಿಬಿ ಸಾಕನ ಈಗ? ಅರಿ ಬೇಕಾದಾಗ ತಗೊಂಡು ಬಾಯಿ ಬಟ್ಟೆ ಇಟ್ಕೊಂಡು ಹಾಂ ಬೇಕಾದ ತಾನ ತಗೊಂಡ್ ಬಾಯಿ ಬಟ್ಕೊಂಡು ಮುಕ್ಕೋತ. ಈಗ ಬ್ಯಾಡ ಈಗ. ಹಾ ಸುಮಿತ್ರ, ಸಾಂಬಾರ್ ಏನು ಮಾಡ್ಬೇಕು? ಚಿನ್ನಿ, ಸಾಂಬಾರ್ ಏನು ಮಾಡ್ಬೇಕು? ಕುಂಡಿ.
ಹಾಕಿದ್ರೆ ದೊಡ್ಡದಾಗೈತಿ.
ಚಿನ್ನಿ, ನೀನೇನು ನೋಡಲ್ಲ ಹೆಂಗ್ ಮಾಡ್ದ ಚಿನ್ನಿ ನನ್ನ. ಸಾರು ಏನು ಮಾಡೋಣ ಗುಂಡಕ್ಕ? ಸಾರು ಏನು ಮಾಡೋದು? ಹೆಂಗ್ ಮಾಡಕತ್ತಾವ ಅವಳಕ್ಕಿ? ಹ್ಞೂ ಮಸ್ತ್ ಪಲ್ಯ ರೆಡಿ ಆಯ್ತು ನೋಡ್ರಿ, ಕ್ಯಾಬೇಜ್ ಮತ್ತು ಅಲಸಂದಿ ಕಾಳು ಪಲ್ಯ.
ನೀರ್ ಕೊಡ ಐತಿ ಸಾ ಗುಂಡ್ಯಾದಾಗ ಅದಾವ ನೋಡ್ರಿ.
ಇಲ್ಲ, ಒಳಗೆ ಬಾಟಲ್ದನ್ನು ತಗೋರ ಆರ್ಯಾವ.
ಎಸ್, ಈಗ ನೋಡ್ರಿ ಎಲ್ಲ ಅಡುಗೆ ಕೆಲಸ ಎಲ್ಲ ಆಯಿತು. ಸೊ ನಾಷ್ಟ ಅಂಥೇಳಿ ಏನೂ ಮಾಡಿದ್ದಿಲ್ಲ, ಅನ್ನ ಸಾರು ರೊಟ್ಟಿ ಪಲ್ಯ ಇದೇ ಮಾಡಿದ್ದು. ಸೊ ಹಳ್ಳಿ ಕಡೆ ಅಂತೂ ಬೆಳ ಬೆಳಗಿನ ರೊಟ್ಟಿ ಪಲ್ಯ ಅನ್ನ ಸಾರನ ಇರ್ತೈತಿ. ಸೊ ನೋಡ್ರಿ, ನಿನ್ನೆ ನೈಟ್ದು ಸ್ವಲ್ಪ ಬ್ಯಾಳೆ ಪಲ್ಯ ಇತ್ತು ಅದು ಮತ್ತು ಕ್ಯಾಬೇಜ್ ಪಲ್ಯ ನನ್ನ ಫೇವ್ರೇಟ್. ಕೆಂಪಿಂಡಿ ಹಚ್ಕೊಂಡು ಈಗ ಊಟ ಮಾಡಕತ್ತೀನಿ.
ತೊಗೊಂಬಂದೆ
ಅಲೋವೆರಾ.
ಅದು ಬರ್ತು.
ಇಟ್ಟು ಹಾಳ ಹತ್ತಿಸ್ತಾಳಕಿ. ಹಾ,
ಇನ್ನು ಅಲ್ಲೊಂದಿಟ್ಟೇನು ಅದೊಂದು ಕಟ್ ಮಾಡ್ಕೊ ಬಡ್ಡಿಗೆ ಏಸ್ ಬೇಕಾಕ್ಕವು.
ನಿನ್ನ ಅದು ಈಗ ಅಲ್ಲಿ ಮ್ಯಾಳಿಗೆ ಮ್ಯಾಗಿದ್ದ ತಂದು ಇಲ್ಲಿ ಹೆಚ್ಚಿನ ಅಂತ ಹಸಿರಾಗೈತಿ, ಎಲ್ಲ ಒಣಗಿತ್ತದ.
ಹಾಂ, ಅದ ಎಡ್ಡೆ ಹಸ್ತೈತೆ. ಅದನ್ನ ಅರ್ಧಂಬರ್ಧ ಕೊಯ್ಕೊಂಬಂದಾಳ ಆಕಿ.
ಹ್ಮ್
ಮುಳದ ಅವ್ವ ಮಮ್ಮಿ
ಓ ಬಾರಿ ನಡ್ತಾವಲ್ಲ.
ಹೇಯ್,
ನಡ್ಕೋತಂತ.
ತುಳಸಿ ಗಿಡ, ಅಲೋವೆರಾ, ಇದು ಕಿಡ್ನಿ ಎಲಿ ಎಲ್ಲ ಒಂದ್ರಾಗನ ಹಚ್ಚಿರಲ್ಲ. ಅದಕ್ಕೂ ಬಸಿಂಗ ಎಲ್ಲ ಕಟ್ರಿ, ಬರ್ತಡೇ ಮಾಡ್ರಿ, ಲಗ್ನ ಮಾಡ್ರಿ. ಈ ತುಳಸಿ ಐತ್ ನೋಡು, ತುಳಸಿನೂ ಇದ್ರಾಗ ಐತ್ ನೋಡು. ಅಲ್ಲನ ಅಲ್ಲವರೆ ಕಷ್ಟ ಮಾಡ್ತೀನ.
ಹ್ಮ್ ಹ್ಮ್ ಯಪ್ಪ ಇಸ ಐತಿ ಬಿಡು, ನೀ ಯಾಕೆ ಮುಟ್ತಿ ಅದನ್ನ?
ಇನ್ನೊಂದ್ ಐತ್ ನೋಡಿ ಇಲ್ಲಿ ಕಿಡ್ನಿ ಎಲಿ. ಇಸ ಐತ್ ಅರ್ವಿನ, ಮತ್ ಕೈಯೆಲ್ಲ ಇಸ ಆಗುತ್ ನೋಡು.
ಕೆಟ್ಟಿಸ
ತಳ ಕುಂದ್ರು ನೀನು, ಹಸ್ತಾಳ ಚಿಕ್ಕಮ್ಮ.
ಮಾವಿನ ಗಿಡ.
ನಾವು ಸಣ್ಣರದಾಗ ಅವ್ವ ಜೊಂಡಿಗಿದ್ ಕಡುಬು ಬರುತ್ತಲ್ಲ, ಅದನ್ನ ಹಚ್ತಿದ್ವಿ.
ಏ ನಮಗೂ ಹಚ್ಚಳಿಯವ ಹಚ್ಚಬಾರ್ದು.
ಮತ್ತು ಅದಕ್ಕಿಂತ ಮೊದಲ ಅದೇನ ಯಾವ್ದಂದು ಬಳಚೂರು ಪುಡಿ, ಬಳಚೂರು ಪುಡಿ ಅಂತ ಅದು ಹೆಂಗೆ ಬರ್ತಿತ್ತದು ಪರ್ಪಲ್ ಕಲರ್, ಅದನ್ನ ಹಚ್ತಿದ್ಲು ಕೊಬ್ಬರಿಯನ್ನು ಎಣ್ಣೆ ಒಳಗೆ ಹಾಕಿ.
ಹ್ಮ್
ಅದು ಇಸ ಅಂತೇನ ನನಗೆ ಅದನ್ನ ಹಚ್ಚಾಳವ್ವ.
ಅದನ್ನು ಹಚ್ಚಿಲ್ಲ ನನಗ. ಹ್ಮ್ ಕಡವ ಬಿಡುತ್ತೆ.
ಹ್ಞೂ, ಎಲ್ಲ ಹಚ್ತಿ? ಆಚೆ ಕಡೆ ಹಚ್ತೇನೆ, ಇಲ್ಲೇ ಹಚ್ತೀಯ?
ಇಲ್ಲೇ ಇದನ್ನ ತೆಗೆದು ಇದ್ರಾಗ ಹೋಗಿತೀನಿ.
ಯಾಕ ಹತ್ತುತ್ತನು ಹಾಳೆ?
ಇಲ್ಲ
ಹ್ಞೂ
ಹತ್ತಿಲ್ಲ, ಅಲ್ಲೇ ಒಣಗೈತಿ. ಅದಕ್ಕ
ಹ್ಞೂ ಅದಕ್ಕೆ ಗೊಬ್ಬರ ಆಗತ್ತನ. ಮೂರು ಒಂದೊಂದು ಪಾಟ್ ಒಳಗೆ ಹಚ್ತಾರೆ ಯಾರ, ತುಳಸಿ ಗಿಡ ಒಂದ್ರಾಗ, ಅಲೋವೆರಾ ಒಂದ್ರಾಗ. ಇದಕ್ಕೆ ಏನಂತಾರ ಹೆಸರು ಪರ ಗೊತ್ತನ ಒಂದು ಕಿಡ್ನಿ ಗಿಡ.
ಕಿಡ್ನಿ ಎಫೆಕ್ಟ್ ಗಿಡ.
ಇದನ್ನ ಬೆಳಗಾವ್ನ್ಯಾಗುನು ಹುಡ್ಸೈತಿ, ಅದು ಒಣಗೇತದ. ಓ
ಶ್ವಾಸ
ಹ್ಞೂ, ವಾಸನೆ ಐತಿ ಅಲ್ಲೇ.
ತೂ ಯಾಕ
ಸ್ವಲ್ಪ ಇದು ಬರ್ತೈತಿ ಮತ್ತ ಅದ ಹಂಗ ತುರುಕೇನು ಇಲ್ಲ ಇಲ್ಲ ತೂಗಿ ಅನ್ಕೋತ ತಲೆ ಏನ ಅವು ಇದು ತೂ ಇಲ್ಲನ, ಅವು ಶೈ ಅದಾವ ಅಲ್ಲ.
ಅವು ತಿಂಡಟ್ಟ ಬಿಡ್ತಾವು.
ತಿಂಡಿ ಅಷ್ಟ ಬಿಡ್ತಾವ.
ನಿನ್ ನಿಂದು ಹಂಗಲ್ಲ, ನಿನ್ ಮೈಯಾಗ ಏನಿಲ್ಲ, ಬರೇ ಬೆಂಡಿದು.
ಇದು ವಾಸನೆ ಬರಲ್ಲ.
ನಿನ್ ಮೈಯಾಗ ರಕ್ತ ಎಲ್ಲ ಕುಡಿತೈತಿ ಅದು. ಏನು
ರಕ್ತ ಕುಡ್ದು ಕುಡ್ದ ಹೆಂಗತೆ ದಮ್ ಆಗ್ಯಾವ ಮಾರಿಗೆ. ನೀರಾಗ ಅಸ್ತ ಹಾಕ್ತೀಯ, ಎಲ್ಲ ಇಸ ಹೋಗುತ್ತಲೇ ಅದ.
ತೂಚಿ
ಕೆಟ್ಟ ಇಸ ನೀರಾಗ ಇಸ ಹೋಗುತ್ತಂತಿಕೆವ.
ಕೆಟ್ಟ ಇಸ ಇದು
ಹ್ಮ್ ಒಂದೀಟ ನೆಕ್ಕಿ ನೋಡ್ಬೇಕ ಮತ್ತ
ಒಲ್ಲೆವ. ಮತ್ತೆ ಇಸ ಅಂತ ಹೆಂಗೆ ನೆಕ್ಬೇಕು?
ನೆಕ್ಕಿ ನೋಡ್ತೀನಿ ಕೈ ಇಸ ಐತೋ ಇಲ್ಲ ಅಂತೇಳಿ.
ಹ್ಞೂ
ನೆಕ್ಕಿ ತೋರ್ಸು.
ಅವಾಗ ನೆಕ್ಕಿಸಿದ್ ನೋಡವು ಅರವಿನ ಕೇಳ.
ಹ್ಞೂ
ಅರಣಿತ್ತು
ನೋಡ್ರಿ ಫ್ರೆಂಡ್ಸ್, ಈಗ ಅರೋವೆಲ್ಲ ಜೆಲ್ ಹಚ್ಚಕತ್ತಳ ತಂಗಿ ಅನ್ವಿತನ್ ತಲೆಗೆ ಏನಿನ ಸಂಬಂಧ.
ಏನಕ್ಕವ ಗ್ಯಾರಂಟಿ ಒಂದ ಸರ್ ತೆಗೋಕ ನಾ ಎಸ್ ಬರ ಹಚ್ಬೇಕು ಮತ್ತೆ?
ಹಚ್ಕೋಬೇಕು ಒಂದೆರಡು ಬರೇ, ಏನ್ ಹೋಮ್ಗೆ ಹೋಗ್ಬಿಡ್ತಾವ.
ಹೂನಾರ್ ಕಡೆ ಇಂಥದೊಂದ್ ಗಿಡ ಐತಿ.
ಇವತ್ತು ಇವತ್ತು ಹಚ್ಕೊಂಡೆ ನಾಳೆ ಸ್ನಾನ ಮಾಡ್ಬೇಕನ ಏನು?
ಇಲ್ಲಿ ಗಿಡ ಹುಡ್ಸಾಕತ್ತಿದ್ವಿಲ್ಲ, ಮಾವಿನ ಗಿಡ.
ಹ್ಮ್
ಹ್ಮ್
ಅಲ್ಲಿ
ಯಾವತ್ತು
ಇವತ್ತೊಂದಿನ ಹಚ್ಕೊಂಡ್ ನಾಳೆ ಸ್ನಾನ ಮಾಡಿ ಮತ್ತೆ ಹಚ್ಕೋಬೇಕನ ಏನು?
ಹ್ಮ್ ನೋಡೋಣ ಇರು.
ಗೊ ಗೊತ್ತಿದ್ರೂನು ಕೇಳ್ತಾ.
ನನಗೆ ಗೊತ್ತಿಲ್ಲವ. ಹಚ್ಚೋದು
ಮೆಕ್ಕೊಲ್ಲಿ ಅಂದ್ರ ನಿನ್ ಮೈ ನಿನ್ ನಿನ್ ಮೈ ಇಸ ಆತಂದ್ರ ಅವು ಹೊಕ್ಕವು ಏನ.
ಚಂದಾಗ ಸೀಳಿ ಸೀಳಿ ಹಚ್ಚು, ಒಂದ ಕಡೆ ಹಚ್ಬೇಡ.
ಛೀ.
ಖರೇನ ಏನು ಸೈದಲಿ ಇದ್ದಾರ ತಲ್ಯಾಗ ಅಷ್ಟ ಇರ್ತಾವಂತೆ ನಾವು ಏನು ಈಕಿದ್ ಸೈದಲಿ ಐತಿ ಈಕಿ.
ಮತ್ ಈಕಿನ್ ಈಕಿನ್ ಮೈ ಈಕಿನ್ ಮಗ್ಲ ಮುಕ್ಕೊಂದೇನಿಲ್ಲ ನಾನು.
ಹ್ಮ್
ಹಾ
ನನ್ನ ತಲ್ಯಾಗ ಅಲ್ಲೊಂದು ಇಲ್ಲೊಂದು ಇರ್ತಾವ ಅಷ್ಟ.
ಅಲ್ಲೊಂದು ಇಲ್ಲೊಂದು.
ಏನೇನು ಬಸ್ಸಿನ ತೊಗೊಂಡು ಬಾಸ್ಕೊಂಡ್ ಬಂದ್ಬಿಡ್ತಾವ.
ತೆಗೆದು ಬಿಡ್ಲಿ ಅದನ್ನ.
ನೀ ಯಾಕೆ ಹಚ್ಕೊಂತೆ? ಹೌದು, ನಿನ್ನ ತಲೆಗಿನ ಏನದವ?
ನಂಗೆ ಬೇಕು ತಲೆಗೆ ಹಚ್ಕೊಳಕ್ಕೆ.
ಯಾಕ
ಒಟ್ಟು ಹಚ್ಕೊಂತೀನಿ, ಒಟ್ಟ ಬೇಕದು.
ಒಟ್ಟು ಹಚ್ಕೋತೇನ, ಒಟ್ಟು ಬೇಕು.
ಹ್ಮ್
ನೀ ಬಿದ್ದೆ ನೋಡಿ ಜಲ್ದಿ.
ಯಾಕೆ ಬೇಕು?
ಅದನ್ನೆಲ್ಲ ಹೇಳೋಲ್ಲ, ಅದನ್ನೆಲ್ಲ ಹೇಳಲ್ಲ ನಾನು.
ಅದಕ್ಕೆ ಚಿಕ್ಕಮ್ಮನು ಕೂದ್ಲು ಮೊದಲು ಚಂದಿದ್ದು.
ಹ್ಞೂ ಹೇಳವ ನನಗೊಂದಿಟ್ಟು.
ಈ ಈಗ ಮದುವೆಗಿಂದ ಸ್ವಲ್ಪ ಹಚ್ಕೊಳೋದು ಬಿಟ್ಟಾಳ, ಅದಕ್ಕೆ ಎಲ್ಲ ಸ್ವಲ್ಪ ಕೂದ್ಲು ಇದ್ರ
ಕೂದಲು ಉದ್ರಂಗಿಲ್ಲನ ಏನು? ಡ್ಯಾಂಡ್ರಫ್ ಹೋಗ್ತೈತೆನ?
ಎಲ್ಲ ಅಕ್ಕಾವು, ಎಲ್ಲ ಹೊಕ್ಕಾವು.
ಚಂದಾಗತ್ ಸಿಳಿ ಸಿಳಿ.
ನೀನ ಹಚ್ ಬಾ.
ಅಲ್ಲವ, ನಾ ಅರ್ಬಿ ತೊಳಿತೀನಿ, ಸುಮಿತ್ರ ಅರ್ಬಿ ತೊಳ್ಯಾಕತ್ತ. ಓಕೆ.
ಈ ಪುಟ್ಟಿಲಿ ಯಾಕ?
ಸೊ ಈಗ ಅನ್ವಿತನ್ ತಲೆಯಾಗ ಏನಿರೋದ್ರಿಂದ ತಂಗಿ ಈಗ ಅಲೋವೆರಾ ಜೆಲ್ ಹಚ್ಚಕ್ಕಂತಾಳ ನೋಡ್ರಿ. ಮನ್ಯಾಗನ ನೆಟ್ಟಾಳ ಅಲೋವೆರಾ ಗಿಡನ. ಸೊ ಅದ್ರೊಳಗಿರುವಂತಹ ಜೆಲ್ನ ತೆಗೆದು ಹಚ್ಚಕ್ಕಂತಾಳ. ಸಿಕ್ಕಾಪಟ್ಟೆ ಅದೇನೋ ಇಸ ಅಂತ ಕಹಿ ಐತೆ ಅಂತ, ಕಹಿಗೆ ಏನಕ್ಕ ಅಂತಂದು ಹಚ್ಚಕ್ಕಂತ. ಮತ್ತು ಆಕಿನೂ ಆಗಾಗ ಹಚ್ಕೊಂತಿರ್ತಾಳ ಅಂತ ನೋಡ್ರಿ ತಲೆಗೆ, ಹೇರ್ಸ್ಗೆ ಒಳ್ಳೇದಂತ. ಸೊ ಹೇಳಿದ್ಲಿ, ಈಗ ನನಗೂ ಗೊತ್ತಿರಲಿಲ್ಲ, ಈಗ ಹೇಳಿದಾಗ ಗೊತ್ತಾತು. ತಾನು ಕಾಲೇಜ್ಗೆ ಹೋಗೋ ಟೈಮ್ನಾಗನ ಅದನ್ನು ತೊಗೊಂಬಂದು ಹಚ್ಚಾಳ ತನಗೆ ಹೇರ್ಸ್ ಹಚ್ಕೊಳಕಂತಂದು. ಸೊ ನಾನು ಅಂದ್ಕೊಂಡೆ ಹಂಗೆ ಹಚ್ಚಿರೋಕ್ ಬಿಡು ಅಂತಂದು. ಸೊ ಹೇರ್ಸ್ ಹಚ್ಕೊಳಕ ಅಂತೇಳಿನ ತೊಗೊಂಬಂದು ಅದು ಸಸಿ ಹಚ್ಕೊಂಡಾಳ ನೋಡ್ರಿ ಮನೆಯೊಳಗೆ. ಸೊ ಆಗಾಗ ತಲೆಗೆ ಹಚ್ಕೊಂತಿರ್ತಾಳ ಅಂತ, ಹೇನು ಹೋಗ್ತಾವಂತ. ಕರ್ಪೂರನ ಹಚ್ಚಿದ್ದೆ, ಕರ್ಪೂರ ಮತ್ತು ಕೊಬ್ಬರಿ ಎಣ್ಣೆ ಒಳಗೆ ಹಾಕಿ ಹಚ್ಚಿದ್ರೆ ಏನು ಹೋಗ್ತಾವಂತಂದು ಅದನ್ನು ಹಚ್ಚಿದೆ ಒಂದು ಮೂರ್ನಾಲ್ಕು ದಿನ. ಸೊ ಅದಕ್ಕೂ ಹೋಗಲಿಲ್ಲ. ಸೊ ಇದಕ್ಕೆ ಹೊಕ್ಕವಂತಂದು ಹೇಳ ನೋಡ್ಬೇಕು ಏನಾಗುತ್ತೆ ಅಂತಂದು. ಸೊ ಮೂರ್ನಾಲ್ಕು ಬಾರಿ ಹಚ್ಬೇಕಂತ ಹೇರ್ ವಾಶ್ ಮಾಡಿ ಹೇರ್ ವಾಶ್ ಮಾಡಿ. ಸೊ ಅವಾಗ ಹೊಕ್ಕವಂತಂದಳ, ನೋಡೋಣ ಹೊಕ್ಕವ ಏನು ಮಾಡ್ತಾವಂತಂದು. ಸೊ ಓಕೆ, ಇವತ್ತಿನ ಡೇ ಬ್ಲಾಗ್ ಈ ರೀತಿಯಾಗಿತ್ತು ನೋಡ್ರಿ. ಹೋಪ್ ಈ ಬ್ಲಾಗ್ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಮತ್ತು ನಾನು ನೆಕ್ಸ್ಟ್ ಬ್ಲಾಗ್ ನೆಕ್ಸ್ಟ್ ಸಿಗ್ತೀನಿ. ಎಲ್ರಿಗೂ ಟಾಟಾ, ಬಾಯ್ ಬಾಯ್.